ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, Hassan ರಾಜಕೀಯ ಅಂತ ಬಂದಾಗ Hassan ಅಂದ್ರೆ JDS ಭದ್ರಕೋಟೆ ಅಂತ ಅನ್ನಿಸ್ಕೊಂಡಿತ್ತು. ಆದರೆ ಲೋಕಸಭಾ ಎಲೆಕ್ಷನ್ ಅಲ್ಲಿ ಅದಾಗ್ಲಿಲ್ಲ, ಕಾಂಗ್ರೆಸ್ ಬಂತು. ಹಾಗೆ ಅಸೆಂಬ್ಲಿ ಎಲೆಕ್ಷನ್ ಅಂತ ಬಂದ್ರೆ ಲಾಸ್ಟ್ BJP ಬಂದಿತ್ತು. ಆದರೆ ಈಗ ಮತ್ತೆ JDS ಅಧಿಕಾರವನ್ನು ಪಡೆದುಕೊಂಡಿದೆ. ಆದರೆ ಈಗ Hassan ಅಂತ ಬಂದಾಗ Preetham Gowda ವರ್ಸಸ್ ರೇವಣ್ಣ ಕುಟುಂಬ ಅನ್ನೋ ರೀತಿಯಲ್ಲಿ ಇತ್ತು. ಆದರೆ ರೇವಣ್ಣ ಕುಟುಂಬದಲ್ಲಿ ಏನೇನಾಯಿತು, ಏನೆಲ್ಲ ವಿವಾದಗಳಾದವು, ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ, ಸೂರಜ್ ರೇವಣ್ಣ ಅವರ ವಿಚಾರದಲ್ಲಿ, ಸ್ವತಃ ರೇವಣ್ಣ ಅವ್ರ ಮೇಲೇನೆ ಒಂದಷ್ಟು ಕೇಸ್ ದಾಖಲಾಯಿತು. ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿದ್ರೆ ರೇವಣ್ಣ ಕುಟುಂಬಕ್ಕೆ Hassan ದಲ್ಲಿ ಅಸ್ತಿತ್ವ ಕಮ್ಮಿ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಕಾಣಿಸುತ್ತೆ. ಸೊ what next ಅಂತ ಬಂದ್ರೆ ಇಲ್ಲಿ ಕುಮಾರಸ್ವಾಮಿಯವರ ಮಗ Nikhil Kumaraswamy ಹೆಸರು ಮುನ್ನೆಲೆಗೆ ಬರ್ತಾ ಇದೆ. ಯಾಕಂದ್ರೆ ನೀವು ನೋಡ್ಬೋದು, ರೀಸೆಂಟ್ ಆಗಿ ನಡೆದಂತಹ ಬೈ ಎಲೆಕ್ಷನ್ ಅಲ್ಲಿ Channapattana ದಲ್ಲಿ Nikhil Kumaraswamy ಸೋತರು. ಅದಕ್ಕೂ ಹಿಂದೆ Ramanagar ದಲ್ಲಿ ಸ್ಪರ್ಧೆ ಮಾಡಿದ್ರು, ಅಲ್ಲೂ ಸೋತರು. ಅದಕ್ಕೂ ಹಿಂದೆ ಲೋಕಸಭಾ ಎಲೆಕ್ಷನ್ನಲ್ಲಿ ಮಂಡ್ಯದಿಂದ ಸ್ಪರ್ಧೆ ಮಾಡಿದ್ರು, ಅಲ್ಲೂ ಕೂಡ ಸೋತರು. ಸೊ ಇಲ್ಲೆಲ್ಲೂ ಕೂಡ ಅವರಿಗೆ ಭದ್ರವಾದ ನೆಲೆ ಸಿಗ್ತಾ ಇಲ್ಲ ರಾಜಕೀಯದಲ್ಲಿ. ಈಗ Hassan ದಲ್ಲಿ ರೇವಣ್ಣ ಕುಟುಂಬದ ಮೇಲೆ ಇಷ್ಟೊಂದು ಆಪಾದನೆ ಬಂದಿರೋದ್ರಿಂದ ಅವರಿಗೂ ಕೂಡ ಮುಂದೆ ಬರೋದು ಕಷ್ಟ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇರೋದ್ರಿಂದ Nikhil Kumaraswamy Hassan ಕ್ಕೆ ಶಿಫ್ಟ್ ಆಗ್ತಾರೆ ಅನ್ನುವಂತ ಒಂದು ವಿಚಾರ ಈಗ ಮುನ್ನೆಲೆಗೆ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ರಾಜಕೀಯ ಲೆಕ್ಕಾಚಾರಗಳ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಡು ಬನ್ನಿ.
Ramanagar, ಮಂಡ್ಯ, Channapattana ದಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಸೋತ್ ಮೇಲೆ JDS ಯುವ ನಾಯಕ Nikhil Kumaraswamy Hassan ದಲ್ಲಿ ಅದೃಷ್ಟ ಪರೀಕ್ಷೆಗೆ ಇಳಿತಾರೆ ಅನ್ನೋ ಮಾತು ರಾಜಕೀಯ ವಲಯದಲ್ಲಿ ಕೇಳ್ಬರ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡೋ ಹಾಗೇನೆ Nikhil Kumaraswamy ಫಸ್ಟ್ ಟೈಮ್ Hassan ದಲ್ಲಿ ಪಕ್ಷದ ನಾಯಕರ ಸಭೆಯನ್ನ ನಡೆಸಿರೋದೇ ಈ ಕುತೂಹಲ ಕೆರಳೋದಕ್ಕೆ ಕಾರಣ ಆಗಿರೋದು. ಪಕ್ಷ ಸಂಘಟನೆ ಹಿನ್ನೆಲೆಯಲ್ಲಿ ರಾಜ್ಯ ಯುವ JDS ಅಧ್ಯಕ್ಷ ನಿಖಿಲ್ Hassan ಜಿಲ್ಲೆಯಲ್ಲಿ ಸಭೆ ನಡೆಸಿದ್ದು, ಮುಂದಿನ ದಿನಗಳಲ್ಲಿ ಇಲ್ಲಿಂದಾನೇ ರಾಜಕೀಯ ಇನ್ನಿಂಗ್ಸ್ ಶುರು ಮಾಡ್ತಾರಾ ಅನ್ನೋ ಚರ್ಚೆ ಶುರುವಾಗಿದೆ. ಹಳೆ ಮೈಸೂರು ಭಾಗದಲ್ಲಿ ಪಕ್ಷ ಬಲವರ್ಧನೆಗೆ ಮುಂದಾಗಲಾಗಿದೆ ಅಂತಾನೂ ಹೇಳಲಾಗ್ತಾ ಇದೆ. ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಗಳ ಮುಖಂಡರ ಸಭೆ ನಡೆಸಿದ್ದಾರೆ. ಈ ಸಭೆಯಲ್ಲಿ ನಿಖಿಲ್ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೇವಲ ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಗ್ಯಾರಂಟಿ ಕೊಡ್ತಿದ್ದಾರೆ, ಆದರೆ ಗೃಹಲಕ್ಷ್ಮಿ ಹಣಕ್ಕಾಗಿ ರಾಜ್ಯದಲ್ಲಿ ತಾಯಂದಿರು ಕಾದು ಕುಳಿತಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಗ್ಯಾರಂಟಿ, ಉಪಚುನಾವಣೆಯ ವೇಳೆ ಕೂಡ Channapattana, ಶಿಗ್ಗಾವಿ, ಸಂಡೂರು ಮಹಿಳೆಯರಿಗೆ ಹಣ ಬಂತು, ನಂತರ ಹಣ ಹಾಕ್ತಾ ಇಲ್ಲ ಅನ್ನೋ ಆರೋಪಗಳನ್ನ ಮಾಡ್ತಾ ಸಭೆಯಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಇದೆಲ್ಲವನ್ನ ನೋಡಿದ್ರೆ Nikhil Kumaraswamy Hassan ದ ಮೂಲಕ ನೆಕ್ಸ್ಟ್ ಇನ್ನಿಂಗ್ಸ್ ಅನ್ನ ಶುರು ಮಾಡ್ತಾರಾ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಾರಣಗಳು ಕೂಡ ಸಿಗ್ತಾ ಹೋಗುತ್ತವೆ. ಸೊ ಅಂತ ಕಾರಣಗಳು ಏನು? Nikhil Kumaraswamy Hassan ದಲ್ಲಿ ನೆಕ್ಸ್ಟ್ ಎಲೆಕ್ಷನ್ ನಿಂದ ಸ್ಪರ್ಧೆಗೆ ಇಳಿತಾರೆ ಅನ್ನೋದಾದ್ರೆ ಅವರ ಮುಂದೆ ಯಾವ ರೀತಿಯಾದಂತಹ ಸವಾಲುಗಳಿವೆ, ಜೊತೆಗೆ ಪೂರಕವಾದಂತಹ ವಾತಾವರಣ ಏನಾದ್ರೂ ಇದೆಯಾ ಅನ್ನೋ ಕೆಲವೊಂದು ಅಂಶಗಳ ಬಗ್ಗೆ ಮಾತನಾಡೋದಾದ್ರೆ, Hassan ಅಂದ್ರೆ JDS ಭದ್ರಕೋಟೆ ಒಂದು ಕಾಲದಲ್ಲಿ, ಅದು ಈಗ ಸಾಧ್ಯ ಆಗ್ತಾ ಇಲ್ಲ ಅನ್ನೋದಕ್ಕೂ ಕೂಡ ಕೆಲವೊಂದು ಕಾರಣಗಳು, ಬೆಳವಣಿಗೆಗಳನ್ನ ನೀವು ಕೂಡ ಗಮನಿಸಿರ್ತೀರಾ. ರೇವಣ್ಣ ಕುಟುಂಬದ ಮೇಲೆ ಆದಂತ ಕೆಲವೊಂದು ಆರೋಪಗಳೇನಿರಬಹುದು, ಸೂರಜ್ ರೇವಣ್ಣ, ಪ್ರಜ್ವಲ್ ರೇವಣ್ಣ, ಹಾಗೆ ಭವಾನಿ ರೇವಣ್ಣ ಕೂಡ ಇದಕ್ಕೇನು ಹೊರತಾಗಿಲ್ಲ. ಈ ನಾಲ್ವರ ಮೇಲೂ ಕೂಡ ಸಾಕಷ್ಟು ಕಂಪ್ಲೇಂಟ್ಗಳಾದ್ವು. ರಾಜಕೀಯದಲ್ಲಿ ಸಾಕಷ್ಟು ಆರೋಪ ಇವರ ಕುಟುಂಬದ ವಿರುದ್ಧವಾಗಿ ಸದ್ದು ಮಾಡ್ತು. ಈ ಆರೋಪಗಳಿಂದ ಮುಕ್ತರಾಗೋದಕ್ಕೆ ಇನ್ನೂ ಕೂಡ ರೇವಣ್ಣ ಕುಟುಂಬ ಒದ್ದಾಡ್ತಾ ಇದೆ. ಸದ್ಯಕ್ಕೆ Hassan ದಲ್ಲಿ ಲೋಕಸಭಾ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಗೆದ್ದಿದ್ದು, ಅಲ್ಲಿಂದ Hassan ರಾಜಕೀಯದಲ್ಲಿ JDS ತನ್ನ ಪ್ರಾಬಲ್ಯವನ್ನ ಕಳೆದುಕೊಳ್ತಾ ಇದೆ ಅನ್ನೋದಕ್ಕೆ ಒಂದಷ್ಟು ಮುನ್ಸೂಚನೆ ಕೂಡ ಸಿಕ್ಕಿದೆ. ಇದರ ನಡುವೆ ಈಗ Nikhil Kumaraswamy ನೆಕ್ಸ್ಟ್ Hassan ದಿಂದ ರಾಜಕೀಯ ಇನ್ನಿಂಗ್ಸ್ ಶುರು ಮಾಡ್ತಾರೆ ಅನ್ನೋದಾದ್ರೆ ನಿಮಗೆ ಗೊತ್ತೇ ಇದೆ, ರೀಸೆಂಟ್ ಆಗಿ Channapattana ದಲ್ಲಾದಂತಹ ಸೋಲು, ಅದಕ್ಕೂ ಮುಂಚೆ Ramanagar ದಲ್ಲಾದಂತಹ ಸೋಲು, ಅದಕ್ಕೂ ಹಿಂದೆ ಲೋಕಸಭಾ ಎಲೆಕ್ಷನ್ ನಲ್ಲಾದಂತಹ ಸೋಲು, ಇವೆಲ್ಲವೂ ಒಂದ್ ರೀತಿ ಕಂಗೆಡೋ ಹಾಗೆ ಮಾಡಿದೆ. ದೇವೇಗೌಡರ ತವರು ಜಿಲ್ಲೆ Hassan. ದೇವೇಗೌಡರ ಬಗ್ಗೆ ವಿಶ್ವಾಸವನ್ನ ಇಟ್ಕೊಂಡಿರುವಂತಹ ದೊಡ್ಡ ಅಭಿಮಾನಿ ಬಳಗ Hassan ದಲ್ಲಿದೆ. ಈಗಲೂ ಕೂಡ ದೇವೇಗೌಡರನ್ನ ಕಂಡ್ರೆ ಅಷ್ಟೇ ಗೌರವ, ವಿಶ್ವಾಸ, ಪ್ರೀತಿಯನ್ನ ಜನ ಇಟ್ಕೊಂಡಿದ್ದಾರೆ. ಇನ್ನು ನಿಖಿಲ್ ಕುಮಾರಸ್ವಾಮಿಯ ಇಮೇಜ್ ಅಂತ ಬಂದಾಗ ಯಾವುದೇ ರೀತಿಯಾದಂತಹ ಬ್ಯಾಡ್ ಇಮೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿಲ್ಲ. 3 ಸಲ ಚುನಾವಣೆಯಲ್ಲಿ ಸೋತಿದ್ರು ಕೂಡ ಮತ್ತೆ ಫಿನಿಕ್ಸ್ನಂತೆ ಎದ್ದು ಬರ್ತೀನಿ ಅನ್ನೋ ಆತ್ಮವಿಶ್ವಾಸವನ್ನ ಇಟ್ಕೊಂಡು ಪಕ್ಷ ಸಂಘಟನೆಯನ್ನ ಮಾಡೋದ್ರಲ್ಲಿ ನಿರತರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ JDS ರಾಜ್ಯಾಧ್ಯಕ್ಷ ಸ್ಥಾನವನ್ನ ನಿಖಿಲ್ಗೆ ಕೊಡಬೇಕು ಅನ್ನೋದ್ರ ಬಗ್ಗೆನೂ ಒಂದಷ್ಟು ಚರ್ಚೆಗಳಾಗ್ತಾ ಇದ್ರು ಕೂಡ ಅದಕ್ಕೊಂದು ಕ್ಲಿಯರ್ ಪಿಕ್ಚರ್ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಈಗಲೇ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಂಡು ಎಲ್ಲರ ವಿಶ್ವಾಸವನ್ನ ಪಡ್ಕೊಂಡು ಗ್ರೌಂಡ್ ಲೆವೆಲ್ನಲ್ಲಿ ಕೆಲಸ ಮಾಡಿಕೊಂಡು ಆಕ್ಟಿವ್ ಆಗಿರೋ ರೀತಿಯಲ್ಲಿ ಕೆಲವೊಂದು ಪ್ರಯತ್ನಗಳನ್ನ ಮಾಡ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರು ಆಶ್ಚರ್ಯ ಏನಿಲ್ಲ. ಹೀಗಿರುವಾಗ ನಿಖಿಲ್ ಅವರನ್ನ Hassan ಕ್ಕೆ ಕರೆತಂದು ಇಲ್ಲಿ ನೆಕ್ಸ್ಟ್ ಎಲೆಕ್ಷನ್ ನಿಂದ ಕಣಕ್ಕಿಳಿಯೋದಕ್ಕೆ ಈಗಲೇ ಫೌಂಡೇಶನ್ ಹಾಕೊಳ್ತಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಆ ಕಾರಣಕ್ಕೇನೆ Hassan ದಲ್ಲಿ ಸಭೆ ಮಾಡಿ ಮುಖಂಡರ ಅಭಿಪ್ರಾಯವನ್ನ ಪಡೆದು ಮತ್ತೆ ಪಕ್ಷವನ್ನ ಬಲಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲವು ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಅಂದ್ಕೊಂಡಷ್ಟು ಈಸಿನ Hassan ದಲ್ಲಿ Nikhil Kumaraswamy ನೆಲೆಯೂರೋದಕ್ಕೆ ಅನ್ನೋದು ಒಂದು ಪ್ರಶ್ನೆ. ಇಲ್ಲಿ ಮೊದಲಿನಿಂದ Hassan ಅಂತ ಬಂದಾಗ ರೇವಣ್ಣ ಕುಟುಂಬನೇ ಪ್ರಾಬಲ್ಯ ಸಾಧಿಸ್ಕೊಂಡು ಬಂದಿರೋದು. ಆದ್ರೆ ಪ್ರಜ್ವಲ್ ರೇವಣ್ಣಗೆ ಇನ್ನೂ ಕೂಡ ಪೆನ್ಡ್ರೈವ್ ಪ್ರಕರಣದಲ್ಲಿ ಅರೆಸ್ಟ್ ಆಗಿರೋ ಪ್ರಜ್ವಲ್ ರೇವಣ್ಣ ಅವರಿಗೆ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ. ಸೂರಜ್ ರೇವಣ್ಣ ಅವ್ರ ಮೇಲೂ ಆರೋಪ ಇದೆ, ರೇವಣ್ಣ ಅವ್ರ ಮೇಲೂ ಕೂಡ ಆರೋಪ ಇದೆ. ಆದ್ರೆ ಜನ ಮರಿಬೋದು ಅಂತ ಅಂದ್ಕೊಂಡ್ರು ಕೂಡ ಕಾಂಗ್ರೆಸ್ ಇದನ್ನ ಅಷ್ಟು ಈಸಿಯಾಗಿ ಬಿಟ್ಕೊಡೋದಿಲ್ಲ. ಪ್ರತಿ ಎಲೆಕ್ಷನ್ ಅಂತ ಬರ್ಲಿ ಅಥವಾ ಬೇರೆ ಸಂದರ್ಭಗಳಲ್ಲೂ ಕೂಡ ಇದೇ ವಿಚಾರವನ್ನ ಮುಂದಿಟ್ಕೊಂಡು ಅವರ ತೇಜೋವಧೆ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ಕೊಂಡು ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ Nikhil Kumaraswamy Hassan ದಲ್ಲಿ ಸ್ಪರ್ಧೆ ಮಾಡಿದ್ರೆ Hassan ಜನ ಅವರ ಕೈ ಹಿಡಿತಾರಾ ಅನ್ನೋದು ಒಂದು ಪ್ರಶ್ನೆ. ಮಣ್ಣಿನ ಮಗ ಕುಮಾರಸ್ವಾಮಿ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ, 3 ಸಲ ಸೋತಿದ್ದಾರೆ. Hassan ದ ಮೂಲಕನಾದ್ರೂ ಅವರ ರಾಜಕೀಯ ಭವಿಷ್ಯ ಶುರುವಾಗ್ಲಿ ಅನ್ನುವಂಥ ಅನುಕಂಪದ ಅಲೆ ಏನಾದ್ರೂ ವರ್ಕೌಟ್ ಆಗಬಹುದಾ ಇಲ್ವಾ ಗೊತ್ತಿಲ್ಲ. ಈ ತರದ ಒಂದು ಲೆಕ್ಕಾಚಾರವನ್ನ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಇದರ ಜೊತೆಗೆ ನಿಮಗೆ ಗೊತ್ತೇ ಇದೆ, Hassan ದಲ್ಲಿ Preetham Gowda ಕೂಡ ಬಿಜೆಪಿ ಮಟ್ಟದಲ್ಲಿ ಒಂದಷ್ಟು ಪ್ರಬಲ ನಾಯಕ ಅಂತ ಅನ್ನಿಸ್ಕೊಂಡಿದ್ದಾರೆ. ಆದ್ರೆ ಬಿಜೆಪಿ JDS ಮೈತ್ರಿ ಅವರಿಗೆ ಸ್ವಲ್ಪವೂ ಇಷ್ಟ ಇಲ್ಲ. ಆದ್ರೂ ಮೈತ್ರಿ ಆಗಿದೆ. ಹೈಕಮಾಂಡ್ ಹೇಳ್ದ ಹಾಗೆ ಕೇಳ್ತೀನಿ, ನಡ್ಕೊಳ್ತೀನಿ, ಸಪೋರ್ಟಿವ್ ಆಗಿರ್ತೀನಿ ಅಂತ ಹೇಳಿದ್ರು ಕೂಡ ಲಾಸ್ಟ್ ಲೋಕಸಭಾ ಎಲೆಕ್ಷನ್ ನಲ್ಲಿ ಬಿಜೆಪಿ JDS ಅಭ್ಯರ್ಥಿ ಪ್ರಜ್ವಲ್ ಸೋಲಿಗೆ Preetham Gowda ಅವರ ಒಳ ಏಟು ಕೂಡ ಕಾರಣ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಇಂಡೈರೆಕ್ಟ್ ಆಗಿ ಅವರು ಶ್ರೇಯಸ್ ಪಟೇಲ್ಗೆ ಸಪೋರ್ಟ್ ಮಾಡಿದ್ರು, ಹಾಗಾಗೇನೆ ಕಾಂಗ್ರೆಸ್ Hassan ದಲ್ಲಿ ಗೆಲ್ತು ಅನ್ನುವಂತ ಮಾತಿದೆ. ಇದೇನು ಬಹಿರಂಗವಾಗದ ಸತ್ಯ ಏನಲ್ಲ, ಎಲ್ರಿಗೂ ಕೂಡ ಗೊತ್ತಿದೆ. ಇನ್ನು DK Shivakumar ಜೊತೆ ಒಂದು ಒಳ್ಳೆ ಒಡನಾಟ ಇಟ್ಕೊಂಡಿದ್ದಾರೆ. Hassan ದಲ್ಲಿ ರೇವಣ್ಣ ಕುಟುಂಬದವರಿಗೆ ಈ ತರದ ಒಂದು ಸಿಚುವೇಶನ್ ಕ್ರಿಯೇಟ್ ಆಗೋದಕ್ಕೂ ಕೂಡ, ಹಿನ್ನಡೆ ಆಗೋದಕ್ಕೂ ಕೂಡ ಪರೋಕ್ಷವಾಗಿ Preetham Gowda ಅವರೇ ಕಾರಣ ಆಗಿದ್ದಾರೆ. ಹಾಗೇನೆ ಪಕ್ಷದ ಮೇಲೆ ಒಂದಷ್ಟು ವಿಶ್ವಾಸ ಇಟ್ಕೊಂಡಿದ್ರು. ಅಂದ್ರೆ ನೆಕ್ಸ್ಟ್ ಎಲೆಕ್ಷನ್ ನಲ್ಲಿ JDS ಬಿಜೆಪಿ ಮೈತ್ರಿ ಮೂಲಕವೇ ಚುನಾವಣೆಯನ್ನ ಎದುರಿಸುತ್ತೆ ಅನ್ನೋದಾದ್ರೆ ನನ್ನನ್ನೇ ಮೈತ್ರಿ ಅಭ್ಯರ್ಥಿಯನ್ನಾಗಿ ಮಾಡಬಹುದು ಅನ್ನೋ ಆತ್ಮವಿಶ್ವಾಸವನ್ನ ಇಟ್ಕೊಂಡಿದ್ರು ಕೂಡ ಅದು 100% ಅಂತೂ ಇಲ್ಲ. ಯಾಕಂದ್ರೆ Hassan ಅಂತ ಅಂದ್ರೆ JDS ಪ್ರಾಬಲ್ಯ ಇರೋ ಕ್ಷೇತ್ರ. Hassan ದಲ್ಲಿ ಮತ್ತೆ ಅಧಿಪತ್ಯ ಸಾಧಿಸಬೇಕು, ಕಳೆದು ಹೋಗಿರುವ ಇಮೇಜ್ ವಾಪಸ್ ತಗೋಬೇಕು ಅನ್ನುವಂತ ಪ್ರಯತ್ನದಲ್ಲಿರುವಂತಹ JDS ನಾಯಕರು ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಎಲೆಕ್ಷನ್ ನಲ್ಲಿ Preetham Gowda ಅಭ್ಯರ್ಥಿಯಾಗೋದನ್ನ ಒಪ್ಪೋದಿಲ್ಲ. ಈ ಪರಿಸ್ಥಿತಿಯ ಅರಿವು Preetham Gowda ಗೆ ಇರೋದ್ರಿಂದ ಕಾಂಗ್ರೆಸ್ಗೆ ಹೋಗೋದು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಸೊ ಕಾಂಗ್ರೆಸ್ಗೆ ಏನಾದ್ರೂ ಹೋದ್ರೆ ನೆಕ್ಸ್ಟ್ ಎಲೆಕ್ಷನ್ ನಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ Nikhil Kumaraswamy ಸ್ಪರ್ಧೆಗಿಳಿದ್ರೆ ಕಾಂಗ್ರೆಸ್ನಿಂದ Preetham Gowda ಸ್ಪರ್ಧೆಗಿಳಿಯೋದು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಆಗ ನಿಖಿಲ್ ಮುಂದೆ ಒಂದು ದೊಡ್ಡ ಸವಾಲು, ಜೊತೆಗೆ ಪ್ರಬಲ ಅಭ್ಯರ್ಥಿ ಎದುರಾಳಿಯಾಗಿ Preetham Gowda ಅವರು ಇರ್ತಾರೆ ಅಂತ ಅಂದ್ರೆ ಚುನಾವಣೆಯಲ್ಲಿ ಗೆಲ್ಲೋದು ಅಲ್ಲೂ ಕೂಡ ಕಷ್ಟ ಆಗಬಹುದು. ಯಾಕೆಂದ್ರೆ Nikhil Kumaraswamy ಯನ್ನ ಸೋಲ್ಸೋದಕ್ಕೆ ಕಾಂಗ್ರೆಸ್ ಈಗಾಗಲೇ ಯಶಸ್ವಿಯಾಗಿದೆ 3 ಸಲ. ಸೊ ಅನ್ಕೊಂಡಷ್ಟು ಈಸಿ ಇಲ್ಲ Nikhil Kumaraswamy ಗೆ Hassan ಅನ್ನೋದು ಕೂಡ. ಹೀಗಿರುವಾಗ ತಾತನ ತವರು ಅನ್ನೋದು ಒಂದು ಕಡೆ, JDS ಭದ್ರಕೋಟೆಯಾಗಿತ್ತು Hassan ಅನ್ನೋದು ಇನ್ನೊಂದು ಕಡೆ. ಹಾಗೇನೆ ಕಾರ್ಯಕರ್ತರು ನನ್ನ ಕೈ ಹಿಡಿತಾರೆ, Hassan ಅನ್ನೋದು JDS ಮಟ್ಟಿಗೆ ಇನ್ನೂ ಕೂಡ ಜನ ಕೈ ಹಿಡಿತಾರೆ ಅನ್ನೋ ನಂಬಿಕೆ ಕೂಡ ಇದ್ರೂನು ಪೂರಕ ವಾತಾವರಣ ಎಷ್ಟಿದ್ಯೋ ಅದಕ್ಕೆ ವಿರೋಧವಾದ ವಾತಾವರಣ ಕೂಡ ಕಾಣಿಸುತ್ತೆ. ಇದನ್ನೆಲ್ಲ ಯಾವ ರೀತಿಯಾಗಿ ಗಣನೆಗೆ ತೆಗೆದುಕೊಂಡು ಮುಂದಿನ ಹೆಜ್ಜೆ ಇಡ್ತಾರೆ? ನಿಜಕ್ಕೂ Nikhil Kumaraswamy Hassan ದಿಂದ ರಾಜಕೀಯ ಭವಿಷ್ಯಕ್ಕೆ ಮತ್ತೊಂದು ಹೆಜ್ಜೆಯನ್ನ ಇಟ್ಟು ಮುಂದೆ ಬರ್ತಾರಾ ಅಥವಾ ಸೋಲಿನ ಆತಂಕ ಇಲ್ಲೂ ಕಾಡುತ್ತಾ? ಕಾದು ನೋಡ್ಬೇಕು.